ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಫುಲ್ ಟೈಟ್ ಆಗಿರ್ತಾನೆ. ಸೈಲೆಂಟ್ ಮತ್ತು ಬಜರಂಗಿ ಅವನ್ನ ಇಟ್ಕೊಂಡಿರ್ತಾರೆ. ಬಿಡ್ಲಾ ಕೈನ ಅಂತಾನೆ ದತ್ತ. ಎರಡೆರಡ್ಲ ಎಷ್ಟು ಅಂತಾನೆ ಬಜರಂಗಿ. ಎರಡೆರಡ್ಲ 22 ಅಂತ ದತ್ತ ಬೆಡ್ ಮೇಲೆ ದಪ್ಪನೆ ಬೀಳ್ತಾನೆ. ಮತ್ತೆ ಅವನ ಎತ್ತಿ, ದತ್ತ ಏನು ನಿನ್ನ ಅವಸ್ಥೆ, ದೃಷ್ಟಿ ಮನೆಗೆ ಹೋಗಬೇಕು, ಅವರೆಲ್ಲ ಅಳಿಯ ಮನೆಗೆ ಬರ್ತಾನೆ ಅಂತ ಕಾತರದಿಂದ ಕಾಯ್ತಿದ್ದಾರೆ. ಈ ದಿನ ಅವರಿಗೆ ತುಂಬ ಸ್ಪೆಷಲ್. ನೀನು ಈ ತರಹ ಕುಡಿದು ಅವ್ರ ಮನೆಗೆ ಹೋದರೆ ಏನು ಚೆನ್ನಾಗಿರುತ್ತೆ, ನಿನಗೂ ಒಳ್ಳೇದಲ್ಲ ಅವರಿಗೂ ಒಳ್ಳೇದಲ್ಲ ಅಂತಾನೆ ಬಜರಂಗಿ. ಹಾಗಿದ್ರೆ ಹೋಗೋದನ್ನು ಕ್ಯಾನ್ಸಲ್ ಮಾಡಲಾ? ಕ್ಯಾನ್ಸಲ್ ಅಂತ ದತ್ತ ನಗ್ತಾನೆ. ದತ್ತ, ನೀನು ಹೋಗಿಲ್ಲ ಅಂದರೆ ದೃಷ್ಟಿಗೆ ತುಂಬ ಬೇಜಾರಾಗುತ್ತೆ, ಮನಸ್ಸಿಗೆ ನೋವಾಗುತ್ತೆ, ನೀನು ಹೋಗಲೇಬೇಕು ದತ್ತ. ಸೈಲೆಂಟ್ ದತ್ತ ತುಂಬ ಕುಡ್ದಿದ್ದಾನೆ, ಆದರೆ ಅವನು ಯಾವಾಗಲೂ ಕುಡಿಯೋದನ್ನು ಕುಡಿಲಿಲ್ಲ, ಬೇರೆ ಯಾವುದನ್ನು ಕುಡ್ದಿದ್ದಾನೆ. ಇದು ದೃಷ್ಟಿಗಾಗಲಿ ಅವ್ರ ಮನೆಗಾಗಲಿ ಗೊತ್ತಾಗದೇ ಇರೋ ತರಹ ನೀನು ನೋಡ್ಕೊ ಅಂತಾನೆ ಬಜರಂಗಿ. ಸರಿ ಬಜರಂಗಿ ಬಸ್ಸು, ತಂಗವ್ಗೆ ಗೊತ್ತಾಗದೇ ಇರೋ ಹಾಗೆ ನೋಡ್ಕೋತೀನಿ ಅಂತಾನೆ ಸೈಲೆಂಟ್. ಆಗ ದತ್ತ ಅವನ ಕೆನ್ನೆಗೆ ಒಂದು ಬಾರಿಸಿ, ತಂಗವ ಅಲ್ಲ ಅತ್ತಿಗೆವ, ನಮ್ಮದು ಅನುಬಂಧ ಸಂಬಂಧ ಮರ್ತ್ಬಿಟ್ಯಾ ಇಷ್ಟು ಬೇಗ? ಕುಡ್ದಿರೋದು ನಾನಾ ಇವನ ಬಜರಂಗಿ ಅಂತಾನೆ ದತ್ತ. ಸೈಲೆಂಟ್ ಕರ್ಕೊಂಡು ಹೋಗು ಅಂತಾನೆ ಬಜರಂಗಿ. ಸೈಲೆಂಟ್ ಕರ್ಕೊಂಡು ಹೋಗ್ತಾನೆ. ಈಚೆ ಚೆನ್ನಮ್ಮ ಮಹಾದೇವನ ಹತ್ರ, ಮೂದೇವಿ ಒಂದು ಕೆಲಸ ಮಾಡಬೇಡ, ನನ್ನ ಮಾತು ಕೇಳಬೇಡ ನೀನು ಅಂತಾಳೆ. ಬೈತಾನೆ ಇರ್ತೀಯ ಏನು ಅಂತ ಹೇಳು ಅಂತಾನೆ ಮಹಾದೇವ. ತೋರಣನೇ ಕಟ್ಟಿಲ್ಲ ನೀನು ನೋಡು ಅಂತಾಳೆ ಚೆನ್ನಮ್ಮ. ಕಟ್ತೀನಿ ಅಂತಾನೆ ಮಹಾದೇವ. ಈಚೆ ದತ್ತ ಒಲಿತ ಒಲಿತ ದೃಷ್ಟಿ ಮನೆ ಮುಂದೆ ಬರ್ತಾನೆ. ಕರಿಯೋ ನಿನ್ನ ತಂಗಿನ ಅಂತ. ಏಯ್ ಯಜಮಾಂತಿ ಬಾ, ನಿನ್ನ ಗಂಡ ಬಂದಿದ್ದಾನೆ ಬಾ ಅಂತಾನೆ ದತ್ತ. ಬಾಯ್ ಕಂಟ್ರೋಲ್ ತಗೊಳ್ಳಿ ಅಂತಾನೆ ಸೈಲೆಂಟ್. ತಂಗವ್ವ ನಿನ್ನ ಗಂಡ ಬಂದಿದ್ದಾನೆ ಬೇಗ ಬಾ ಅಂತಾನೆ ಸೈಲೆಂಟ್. ದೃಷ್ಟಿ ನಿನ್ನ ಗಂಡ ಬಂದಿದ್ದಾರೆ ಹೋಗಿ ಅಂತಾಳೆ ಚೆನ್ನಮ್ಮ. ನಾನು ಯಾಕಮ್ಮ ಅಂತಾಳೆ ದೃಷ್ಟಿ. ಅಳಿಯಂದ್ರು ಬಂದಿದ್ದಾರೆ ಹೋಗಬೇಗ ಅಂತಾಳೆ ಚೆನ್ನಮ್ಮ. ಸರಿ ಅಂತ ದೃಷ್ಟಿ ಹೊರಗಡೆ ಬಂದು ಖುಷಿಯಿಂದ ದತ್ತನ ನೋಡ್ತಾಳೆ. ಯಜಮಾಂತಿ ಹ್ಯಾಪಿನಾ ಅಂತಾನೆ ದತ್ತ. ತುಂಬ ಖುಷಿ ಆಯಿತು ರೀ, ಬಂದಿದ್ದು ಸ್ವಲ್ಪ ತಡ ಆಯ್ತಲ್ಲ ಅಂತಾಳೆ ದೃಷ್ಟಿ. ನಾನು ಬಂದಿದ್ದು ಸಮಾಧಾನ ಇಲ್ವಾ ನಿನಗೆ, ಹುಡುಗಿರಿಗೆ ಸಮಾಧಾನನೇ ಇಲ್ವಾ ಅಂತ ಸೈಲೆಂಟ್ ಕೆನ್ನೆಗೆ ಬಾರಿಸ್ತಾನೆ ದತ್ತ. ಬುದ್ಧಿ ನೀವು ಬಂದಿದ್ದು ಸಮಾಧಾನ ಆಯಿತು ಅಂತ ಚೆನ್ನಮ್ಮ ಹಾನನ ತಂದು ಸುಳಿತಾರೆ. ಆಗ ದತ್ತ ಸೈಲೆಂಟ್ ಬರ್ತಿದ್ದ ಹಾಗೆ ಮಂಗಳಾರತಿ ಮಾಡ್ತಿದ್ದಾರಲ್ಲ ಅಂತಾನೆ. ಕೆಂಪು ನೀರಿನ ಆರತಿ ಇದು ಅಂತಾನೆ ಸೈಲೆಂಟ್. ನಂತರ ಒಳಗಡೆ ಸೈಲೆಂಟ್ ಮತ್ತು ದೃಷ್ಟಿ ದತ್ತನ ಕರ್ಕೊಂಡು ಹೋಗ್ತಾರೆ. ಏಯ್ ಸೈಲೆಂಟ್, ಬೇವು ಬೆಲ್ಲ ಯುಗಾದಿ ಆಗೋಯ್ತಲ್ಲೋ ಅಂತಾನೆ ದತ್ತ ನಗ್ತಾನೆ. ಬುದ್ಧಿ ನಾವು ಈ ವರ್ಷ ಯುಗಾದಿ ಹಬ್ಬ ಮಾಡಲಿಲ್ಲ, ನೀವು ಬಂದಿದ್ದ ದಿವಸನೇ ಹಬ್ಬ ಮಾಡೋಣ ಅಂತ ಇವತ್ತೇ ಹಬ್ಬ ಮಾಡ್ತಿದ್ದೀವಿ ಅಂತಾರೆ ಚೆನ್ನಮ್ಮ. ದತ್ತಬಾಯಿ ಬನ್ನಿ ಕೂತ್ಕೊಳ್ಳಿ ಅಂತಾನೆ ಮಹಾದೇವ. ದತ್ತ ಕೂತ್ಕೋತಾನೆ. ನಾನು ಕರೀದೇನೆ ನಿಮ್ಮ ಮನೆಗೆ ಬಂದುಬಿಟ್ಟಿದ್ದೀನಿ, ಬೈಕೋಬೇಡಿ, ಇದು ಒಂಥರ ನನಗೆ ತವ್ರ ಮನೆ ಹಾಗೆ ದತ್ತಬಾಯಿ ಕಡೆಯಿಂದ ಬೀಗರ ಮನೆ ಕೂಡ ಹೌದು ಅಂತಾನೆ ಸೈಲೆಂಟ್. ಆಗ ದತ್ತ ಜೋರಾಗಿ ನಗ್ತಾ, ಏನೋ ಸೈಲೆಂಟ್ ನಿನ್ನ ಕರ್ಮ, ಒಂದು ಕಡೆ ಇರೋ ಎರಡು ದೋಣಿ ಮೇಲೆ ಕಾಲಿಟ್ಟರೆ ಸೊಯ್, ಮೊದಲೇ ಪಂಚಿ ಕಟ್ಟಿದೀಯಾ ಅಂತಾನೆ ದತ್ತ. ಆಗ ಮಹಾದೇವ ತೋರಣ ಕಟ್ಟೋದು ಮರ್ತ್ಬಿಟ್ಟಿದ್ದೀನಿ ಅಂತ ಹೋಗ್ತಾನೆ. ಬುದ್ಧಿ.
ದೃಷ್ಟಿ ನಿಮ್ಮನ್ನು ನಮ್ಮನೆಗೆ ಕರ್ಕೊಂಡು ಬರ್ತೀನಿ ಅಂದಾಗ ನನಗೆ ನಂಬೋಕ್ಕಾಗಲಿಲ್ಲ. ಆದರೆ ಈಗ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ನನ್ನ ಕನಸು ನನಸಾಗ್ಬಿಡ್ತು ಬುದ್ಧಿ. ಒಂದು ನಿಮಿಷ ಪಾನಕ ತರ್ತೀನಿ ಅಂತ ಚೆನ್ನಮ್ಮ ಪಾನಕ ತಂದು ಕೊಡ್ತಾಳೆ. ದೃಷ್ಟಿ ನೀನು ನೋಡ್ಕೋ, ಕೆಲಸ ಇದೆ ಅಂತ ಚೆನ್ನಮ್ಮ ರಾಜನ್ ಕರ್ಕೊಂಡು ಹೋಗ್ತಾಳೆ. ದತ್ತ ಕಣ್ಣನ ಒಂಥರ ಮಾಡ್ತಾ ಪಾನಕನ ಕುಡಿತಾರೆ. ನಂತರ ನನ್ನ ಹೆಣ್ಣು ಕೊಟ್ಟು ಮಾವ ಅಂತ ಮಹಾದೇವನ ಕೈಯಿಂದ ತೋರಣನ ತಗೊಂಡು ತಾನೇ ಕಟ್ತಾನೆ. ನಮ್ಮ ಬಜರಂಗಿ ಬಾಸು ಅತಿಯಾಗಿ ಆಡ್ತಿದ್ದಾರೆ ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ ಕುಡ್ದಿದ್ದಾರೆ ಅಂತ ಅಂತ ಸೈಲೆಂಟ್ ಯೋಚನೆ ಮಾಡ್ತಾನೆ. ನನ್ನ ಯಾವ ಜನ್ಮದ ಪುಣ್ಯನೋ ನಾನು ಪೂಜೆ ಮಾಡೋ ದೇವರು ನನ್ನ ಮನೆ ಬಾಗಿಲಿಗೆ ತೋರಣ ಕಟ್ತಿದ್ದಾರೆ ಅಂತ ದೃಷ್ಟಿ ಯೋಚನೆ ಮಾಡ್ತಾಳೆ. ಬಾಯಿ ಕೊಡಿ ನಾನು ಕಟ್ತೀನಿ ಅಂತಾನೆ ಸೈಲೆಂಟ್. ತೆಗೆಯೋ ಕೈನ, ನನ್ನ ಮೇಲೆ ಆಣೆ ಮಾಡಿ ಹೇಳು, ನಿನಗೆ ಎಟುಕತ್ತಾ ಅಂತ ಸ್ವಲ್ಪ ಅಂತ ತೋರಣನ ಸರಿ ಮಾಡ್ತಾನೆ ದತ್ತ. ದೃಷ್ಟಿ ಅವನ್ನೇ ನೋಡಿ ಅಳ್ತಾಳೆ. ರಾಜ ದೃಷ್ಟಿ ಹತ್ರ ಬಂದು ಅಕ್ಕ ಅಂತ ತಪ್ಕೋತಾನೆ. ಅಕ್ಕ, ಖುಷಿಯಾಗಿರೋ ಟೈಮಲ್ಲಿ ಕಣ್ಣೀರು ಯಾಕಕ್ಕ ಅಂತಾನೆ ರಾಜ. ರಾಜ, ನಿಮ್ಮ ಭಾವ ರಾಜಕುಮಾರ ಕಣೋ, ನಾನೊಬ್ಬಳು ಸಾಮಾನ್ಯ ಕೆಲಸದವಳು. ರಾಜಕುಮಾರ ನಮ್ಮ ಮನೆಗೆ ಬರೋದು ಅಂದ್ರೇನು, ತೋರಣ ಕಟ್ಟೋದಂದ್ರೇನು? ನಿಜ ಹೇಳಬೇಕು ಅಂದರೆ ರಂಗಪ್ಪನ ಕೇರಿಲಿ ಉಳ್ಳಾಗಡ್ಡೆ ನಮ್ಮ ಬೆನ್ನ ಹಿಂದೆ ಬಿದ್ದಾಗ ಜೀವನನೇ ಮುಗ್ದೋಗಿತ್ತೇನೋ ಅನ್ನಿಸ್ತು. ಆದರೆ ಅದಕ್ಕೆ ಈಗ ತಿರುವು ತಗೊಳುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ನಾನು ಇಷ್ಟಪಡದೇ ಇದ್ದರೂ ಬಂಗಾರದಂಥ ಗುಣ ಇರೋ ಈ ನನ್ನ ದೊರೆ ನನ್ನ ಗಂಡ ಆಗಿರೋದು ನನ್ನ ಪುಣ್ಯ. ದಾಸಿಯಾಗಿ ಕೆಲಸ ಮಾಡ್ತಿದ್ದವಳಿಗೆ ಹೆಂಡತಿ ಸ್ಥಾನ ಕೊಟ್ಟು ನನ್ನ ದೊರೆ ದೇವರಾಗಿದ್ದಾರೆ ಅಂತಾಳೆ ದೃಷ್ಟಿ. ನನ್ನಕ್ಕ ಯಾರ ಕಣ್ಣಿಗೆ ಹೇಗೆ ಕಾಣ್ತಾಳೋ ಗೊತ್ತಿಲ್ಲ, ಆದರೆ ನನ್ನ ಕಣ್ಣಿಗೆ ರಾಜಕುಮಾರಿನೇ ಅಂತ ರಾಜ ದೃಷ್ಟಿನ ತಪ್ಕೋತಾನೆ. ಈಚೆ ದತ್ತ ಹೋಗೋಣ ಸೈಲೆಂಟ್ ಅಂತ ಹೊರಗೋಗ್ಬೇಕು ಅನ್ನುವಾಗ ಬಾಯಿ ಒಳಗೆ ಅಂತಾನೆ ಸೈಲೆಂಟ್. ರಾಜನ ಹತ್ರ ಬಂದು ನಿನಗಷ್ಟೇ ಅಲ್ಲ ಕಣೋ, ನನ್ನ ತಂಗಿ ನನಗೂ ರಾಜಕುಮಾರಿನೇ, ದತ್ತ ಬಾಯಿಗೂ ಅಂತಾನೆ ಸೈಲೆಂಟ್. ಏನು ಗೂ ಅಂತಾನೆ ದತ್ತ. ಚೆನ್ನಿ, ಮುಂದಿನ ಕಾರ್ಯಕ್ರಮ ಶುರು ಮಾಡೋಣ ಅಂತಾನೆ ಮಹಾದೇವ. ಹಾಂ ಆಯಿತು ಅಂತಾಳೆ ಚೆನ್ನಮ್ಮ. ದತ್ತಬಾಯಿ ಬನ್ನಿ ಅಂತಾನೆ ಮಹಾದೇವ. ಬನ್ನಿ ಕೂತ್ಕೊಳ್ಳಿ ಅಂತ ದತ್ತ ಮತ್ತು ದೃಷ್ಟಿನ ಕೂರಿಸ್ತಾಳೆ ಚೆನ್ನಮ್ಮ. ದೃಷ್ಟಿಗೆ ಅರಿಶಿನ ಕುಂಕುಮ ಹಚ್ಚಿ, ದತ್ತಂಗೆ ಕುಂಕುಮ ಹಚ್ಚಿ, ನೀವು ನಮ್ಮನೆಗೆ ಬಂದಿದ್ದು ತುಂಬ ಸಂತೋಷ ಆಯಿತು ಬುದ್ಧಿ ಅಂತಾಳೆ ಚೆನ್ನಮ್ಮ. ಬುದ್ಧಿ, ನೀವಿಬ್ಬರು ಮದುವೆಯಾಗಿ ಇಷ್ಟು ದಿನ ಆದರೂ ನಮ್ಮ ದೃಷ್ಟಿ ಅರಿಶಿನ ದಾರದಲ್ಲೇ ಇದ್ದಾಳೆ. ಅದಕ್ಕೆ ನಮ್ಮ ಯೋಗ್ಯತೆಗೆ ತಕ್ಕನಾಗೆ ತಾಳಿ ಸರ ತಗೊಂಡು ಬಂದಿದ್ದೀವಿ. ನಮ್ಮ ದೃಷ್ಟಿಗೆ ಕಟ್ಟಿದರೆ ನಮಗೆ ಸಂತೋಷ ಆಗುತ್ತೆ ಬುದ್ಧಿ ಅಂತ ತಾಳಿನ ಕೊಡ್ತಾಳೆ ಚೆನ್ನಮ್ಮ. ಆಗ ದೃಷ್ಟಿ ಮನಸ್ಸಲ್ಲೇ, ಅಮ್ಮ ಈಗಲೇ ಈ ಕೆಲಸ ಮಾಡಬೇಕಿತ್ತ ನೀನು, ಈಗ ಇವರೇನಾದರೂ ಕೋಪ ಮಾಡಿಕೊಂಡ್ರೆ ಎಲ್ಲ ಕೆಟ್ಟೋಗುತ್ತಮ್ಮ ತಾಯಿ ಹಾಸನಾಂಬೆ ಅಂತ ಯೋಚನೆ ಮಾಡ್ತಾಳೆ. ಅಷ್ಟೇ ತಾನೇ, ಕಟ್ಟೋಣ ಬಿಡಿ ಅಂತಾನೆ ದತ್ತ. ಚೆನ್ನಿ ಹಾರ ಅಂತಾನೆ ಮಹಾದೇವ. ಹಾರನ ದತ್ತಂಗೆ ಕೊಡ್ತಾನೆ. ದತ್ತ ಅದನ್ನು ತನ್ನ ಕೊರಳಿಗೆ ಹಾಕುತ್ತಾನೆ. ಇದು ನೀವಲ್ಲ, ನೀವು ದೃಷ್ಟಿಗೆ, ದೃಷ್ಟಿ ನಿಮಗೆ ಹಾಕಬೇಕು ಅಂತಾನೆ ಮಹಾದೇವ. ಸಾರಿ ಮರ್ತ್ಬಿಟ್ಟಿದೆ ಅಂತ ದೃಷ್ಟಿ ಕೊರಳಿಗೆ ಹಾರನ ಹಾಕ್ತಾನೆ ದತ್ತ. ನಂತರ ತಾಳಿನ ಇಟ್ಕೊಂಡು, ಯಜಮಾಂತಿ ಕರಿಮಣಿ ಮಾಲೀಕ ಆಗಿಬಿಟ್ಟೆ ನಾನು, ಕಟ್ಲಾ ಅಂತ ದೃಷ್ಟಿ ಕೊರಳಿಗೆ ಕರಿಮಣಿನ ಕಟ್ತಾನೆ ದತ್ತ. ದೃಷ್ಟಿ ನಾಚಿಕೆಯಿಂದ ತಲೆ ತಗ್ಗಿಸ್ತಾಳೆ. ಎಲ್ಲರೂ ಅವ್ರ ಮೇಲೆ ಅಕ್ಷತೆ ಕಾಳನ್ನು ಹಾಕ್ತಾರೆ. ಬುದ್ಧಿ, ನಿಮ್ಮ ಮದುವೆ ಆದಾಗ ನಕ್ಕೊಂಡು ನಾಲ್ಕು ಅಕ್ಷತೆ ಕಾಳು ಹಾಕೋಕ್ಕಾಗಲಿಲ್ಲ, ಆದರೆ ಈಗ ಈ ಅವಕಾಶನ ನೀವು ಮಾಡಿಕೊಟ್ಟಿದ್ದೀರಾ, ನಿಮಗೆ ಎಷ್ಟೇ ನಮಸ್ಕಾರ ಮಾಡಿದರೂ ಸಾಲದು ಬುದ್ಧಿ ಅಂತಾಳೆ ಚೆನ್ನಮ್ಮ.
ಪರವಾಗಿಲ್ಲ ಅಂತಾನೆ ದತ್ತ. ದತ್ತಬಾಯಿ, ನಮ್ಮ ಕಡೆಯಿಂದ ಚಿಕ್ಕ ಉಡುಗೊರೆ ಅಂತ ಮಹಾದೇವ ಉಂಗುರನ ದತ್ತಂಗೆ ಕೊಡುವಾಗ ನನಗಿದು ಬೇಡ, ನನಗಿದು ಇಷ್ಟ ಇಲ್ಲ ಅಂತಾನೆ ದತ್ತ. ಇದು ದತ್ತಬಾಯಿ, ಬರೀ 6 ಗ್ರಾಮ್ನ ಉಂಗುರ ಇದು, ನಿಮ್ಮ ಘನತೆಗೆ ತಕ್ಕದಲ್ಲ ಅಂತ ನಮಗೆ ಗೊತ್ತು, ಆದರೂ ಅಂತಾನೆ ಮಹಾದೇವ. ಮಹಾದೇವ ಅವರೇ, ನಾನು ಹಾಗೆ ಹೇಳೋಕೆ ಹೋಗಲಿಲ್ಲ, ಯಾಕಷ್ಟು ಖರ್ಚು ಮಾಡೋಕೆ ಹೋದ್ರಿ ಅಂತಿದ್ದೀನಿ ಅಂತಾನೆ ದತ್ತ. ತಗೊಳ್ಳಿ ದತ್ತಬಾಯಿ ಅಂತಾನೆ ಮಹಾದೇವ. ರೀ, ಏನೋ ಪ್ರೀತಿ ಅಳಿಯ ಮೊದಲನೇ ಸಲ ಮನೆಗೆ ಬಂದಿದ್ದಾರೆ ಅಂತ ಉಡುಗೊರೆ ಕೊಡ್ತಿದ್ದಾರೆ, ಬೇಡ ಅನ್ಬೇಡಿ ಅಂತಾಳೆ ದೃಷ್ಟಿ. ಸರಿ ಕೊಡಿ ಅಂತ ಕೈ ಬೆರಳಿಗೆ ಹಾಕ್ಕೊಂಡು ಹ್ಞೂ ಚೆನ್ನಾಗಿದೆ ಯಜಮಾನ್ತಿ ಅಂತ ಕೈನ ತೋರಿಸ್ತಾನೆ ದತ್ತ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.